ಸೊ ಇವತ್ತು ನಾವು ಮಾತಾಡೋಣ Puberty ಬಗ್ಗೆ. ಸೊ Puberty ಅಂದ್ರೇನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ನಿಮ್ಮ ಜೀವನದ ಒಂದು ಭಾಗ, ಅಡೋಲಸೆಂಟ್ ಸೆಕ್ಷುವಲ್ ಮ್ಯಾಚುರೇಷನ್ನ ಅಟೆಂಡ್ ಮಾಡುವಂಥದ್ದು, ರಿಪ್ರೊಡಕ್ಷನ್ಗೆ ತಯಾರಾಗುವಂಥದ್ದು. ಸೊ ನೀವಿನ್ನೂ ಕನ್ಫ್ಯೂಸ್ ಆಗಿದ್ದೀರಾ? ಸೊ ವೇಟ್, ನಾನಿನ್ನೂ ಚೆನ್ನಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಿಮ್ಮ ಮುಖದ ಮೇಲೆ ಕಲೆಗಳಾಗತ್ತೆ, ನಿಮಗೆ ದುರ್ಗಂಧ ಶುರು ಆಗತ್ತೆ, ತುಂಬಾನೇ ಸುಸ್ತು ಕೂಡ ಶುರು ಆಗತ್ತೆ ನಿಮಗೆ. ಆದ್ರೆ ಹೆದರ್ಬೇಡಿ, ಇದು ನಿಮಗ್ ಮಾತ್ರ ಅಲ್ಲ, ನಿಮ್ಮ ವಯಸ್ಸಿನ ಎಲ್ಲರಿಗೂ ಈ ರೀತಿ ಆಗಿರತ್ತೆ. ಸೊ ಇವತ್ತು ಬಾಯ್ಸ್ ಅಂಡ್ ಗರ್ಲ್ಸ್ ನಲ್ಲಿ ಆಗುವಂತಹ Puberty ಏನು ಅಂತ ತಿಳ್ಕೊಳ್ಳೋಣ. ಸಾಧಾರಣವಾಗಿ ಬಾಯ್ಸ್ ನಲ್ಲಿ Puberty ಸುಮಾರು 9ರಿಂದ 15ರ ವಯಸ್ಸಿನ ಮಧ್ಯ ಆಗುತ್ತೆ, ಮತ್ತೆ ಹುಡುಗಿರಲ್ಲಿ 8ರಿಂದ 14 ವಯಸ್ಸಿನಲ್ಲಿ ಆಗುತ್ತೆ. ಸೊ ಹುಡುಗರಲ್ಲಿ ಪ್ಯೂಬರ್ಟಿನಲ್ಲಿ ಪೆನಿಸ್ ಮತ್ತೆ ಟೆಸ್ಟಿಸ್ ಬೆಳೆಯೋಕೆ ಶುರು ಆಗುತ್ತೆ. ಪ್ಯೂಬಿಕ್ ಹೇರ್ನ ಬೆಳವಣಿಗೆ ಪೆನಿಸ್ನ ಬೇಸ್ನಲ್ಲಿ ಫೇಶಿಯಲ್ ಹೇರ್ ಮತ್ತೆ ಅಂಡರ್ ಆರ್ಮ್ ಹೇರ್ ಗ್ರೋತ್ ಶುರು ಆಗುತ್ತೆ. ಪ್ಯೂಬಿಕ್ ಹೇರ್ ಬೆಳೆಯುತ್ತೆ ಮತ್ತೆ ದಪ್ಪ ಆಗತೊಡಗುತ್ತೆ, ಮತ್ತೆ ನಿಮ್ಮ ಧ್ವನಿ ಕ್ರ್ಯಾಕ್ ಆಗತ್ತೆ, ದೊಡ್ಡದಾಗತ್ತೆ, ಜೋರ್ ಕೂಡ ಆಗತ್ತೆ. ಸೊ ಹುಡುಗಿರೇ, ಈಗ ನಿಮ್ಮ ಟರ್ನ್. ಇದು ನಿಮಗೆ ಫೆಮಿಲಿಯರ್ ಅನ್ಸಿದ್ರೆ ನೋಡಿ, ಒಂದ್ ಬೆಳಗ್ಗೆ ನೀವ್ ಹೇಳ್ತೀರಾ, ಮಿರರಲ್ಲಿ ಮುಖ ನೋಡ್ಕೊಳ್ತೀರಾ, ಆಗ ನಿಮಗೆ ನೀವೇ ತುಂಬಾ ಸುಂದರವಾಗಿ, ಎತ್ತರವಾಗಿ ಗುಂಡಗಿರ್ತೀರಾ, ಎದೆ ದೊಡ್ಡದಾಗಿರತ್ತೆ. ಕೆಲವು ವಾರಗಳಲ್ಲಿ ಕೆಲವು ಜಾಗಗಳಲ್ಲಿ ನಿಮಗೆ ಕೂದಲ ಬೆಳವಣಿಗೆ ಅಂದ್ರೆ ಹಿಂದೆ ಎಂದೂ ಕಾಣದೇ ಇರುವಂಥದ್ದು. ಗರ್ಲ್ಸ್ ನಿಮ್ಮ ಸ್ಕೂಲ್ನಲ್ಲಿ ನಿಮ್ಮ ಏಜ್ ಅಥವಾ ನಿಮ್ಮ ಕ್ಲಾಸ್ಮೇಟ್ಸ್ ಅವರು ತಮ್ಮ ಫಸ್ಟ್ periods ಬಗ್ಗೆ ಮಾತಾಡ್ತಾರೆ, ಅದು ನಿಮಗೆ ಆಗುತ್ತೋ ಇಲ್ವೋ ಅಂತ ನೀವು ಯೋಚನೆ ಕೂಡ ಮಾಡ್ತೀರಾ. ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ನಿಮ್ ವಯಸ್ಸಿನಲ್ಲಿ ಇದು ಎಲ್ಲರಿಗೂ ಆಗುತ್ತೆ. ಪ್ರತಿ ಹುಡುಗಿಗೂ ಇದು ತನ್ನದೇ ಆದ ರೀತಿನಲ್ಲಿ ಬೆಳವಣಿಗೆ ಆಗುತ್ತೆ. ಇದ್ರ ಬಗ್ಗೆ ಹೆದರೋ ಅವಶ್ಯಕತೆ ಇಲ್ಲ. ಏನಾದ್ರೂ ಪ್ರಶ್ನೆ ಕೇಳೋದಿದ್ರೆ ಇಮೇಲ್ ಮಾಡಿ ನಮಗೆ, ಕೆಳಗಿನ ಸೆಷನ್ನಲ್ಲಿ ಕಮೆಂಟ್ ಮಾಡಿ, ಮತ್ತೆ ಮರಿಬೇಡಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ.